Pratidina Devara Vaakya.
ಮತ್ತಾಯನು ಬರೆದಂಥ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ತೊಂದನೆಯ ವಾಕ್ಯ. ಆ ಕ್ಷಣವೇ ಯೇಸು ಕೈಚಾಚಿ ಅವನನ್ನು ಹಿಡಿದು, ಅಲ್ಪ ವಿಶ್ವಾಸಿಯೇ, ಯಾಕೆ ಸಂದೇಹಪಟ್ಟೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಪೇತ್ರನು ನೀರಿನ ಮೇಲೆ ನಡೆದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಸಮುದ್ರದ ಮೇಲೆ ನಡೆದುಕೊಂಡು ಬರುವುದನ್ನು ನೋಡಿದಾಗ ಪೇತ್ರನು ನಾನೂ ಕೂಡ ಬರುವುದಕ್ಕೆ ಅಪ್ಪಣೆ ಕೊಡೆಂಬುದಾಗಿ ಕೇಳಿಕೊಂಡನು. ಯೇಸು ಕ್ರಿಸ್ತನು ಬಾ ಎಂದು ಹೇಳಿದ ಕೂಡಲೇ ಪೇತ್ರನು ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆಯುವುದಕ್ಕೆ ಪ್ರಾರಂಭಿಸಿದನು. ಆದರೆ ಗಾಳಿಯನ್ನು ನೋಡಿ, ಸಮುದ್ರದ ಅಲೆಗಳನ್ನು ನೋಡಿ, ಸನ್ನಿವೇಶಗಳನ್ನು ನೋಡಿ ಭಯಪಟ್ಟ ಕೂಡಲೇ ಮುಳುಗುವುದಕ್ಕೆ ಪ್ರಾರಂಭಿಸಿ ಸ್ವಾಮಿ ನನ್ನನ್ನು ಕಾಪಾಡು ಎಂಬುದಾಗಿ ಕೂಗಿಕೊಂಡನು. ತಕ್ಷಣವೇ ಯೇಸು ಕ್ರಿಸ್ತನು ಕೈಚಾಚಿ ಅವನನ್ನ ಹಿಡಿದು, ಅಲ್ಪ ವಿಶ್ವಾಸಿಯೇ, ಯಾಕೆ ಸಂದೇಹಪಟ್ಟೆ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಅಲ್ಪ ವಿಶ್ವಾಸಿ ಎಂಬುದಾಗಿ ಹೇಳುವಾಗ ನಂಬಿಕೆ ಇದೆ, ಆದರೆ ಕಡಿಮೆಯಾಗಿದೆ, ಇರಬೇಕಾದಷ್ಟು ನಂಬಿಕೆ ಇಲ್ಲ. ಯೇಸುಕ್ರಿಸ್ತನ ಬಳಿಗೆ ಬರುವುದಕ್ಕೆ ಅವನು ಕೇಳಿಕೊಂಡು ದೋಣಿಯಿಂದ ನೀರಿನ ಮೇಲೆ ನಡೆಯುವುದಕ್ಕೆ ಪ್ರಾರಂಭಿಸಿದ್ದು, ಆದರೆ ಯೇಸುಕ್ರಿಸ್ತನು ಇರುವಲ್ಲಿಗೆ ಹೋಗುವಷ್ಟು ಮಟ್ಟಿಗೆ ಅವನಿಗೆ ನಡೆಯಲಿಕ್ಕೆ ಸಾಧ್ಯವಾಗಲಿಲ್ಲ. ಮಧ್ಯದಲ್ಲೇ ಮುಳುಗುವಂತ ಪರಿಸ್ಥಿತಿ, ಮಧ್ಯದಲ್ಲೇ ಯೇಸುವೆ ರಕ್ಷಿಸೆಂಬುದಾಗಿ ಕೂಗುವಂತ ಪರಿಸ್ಥಿತಿ. ಅದಕ್ಕೆ ಕಾರಣ ನಂಬಿಕೆಯು ಪೂರ್ಣವಾಗಿರದೆ ಅಲ್ಪವಾಗಿತ್ತು. ಅಂದ್ರೆ ಇರಬೇಕಾದಷ್ಟು ಪ್ರಮಾಣದ ನಂಬಿಕೆ ಇಲ್ಲದೆ ಹೋದಂತ ನಿಮಿತ್ತವಾಗಿ ಅಲ್ಲಿ ಸಂದೇಹವು ಆವರಿಸಿಕೊಂಡು ಅವನ ಜೀವಿತವನ್ನ ನಡೆಯುತ್ತಿದ್ದಂಥ ಹಂತದಿಂದ ಮುಳುಗಿಸುವಂತೆ ಕಾರ್ಯಗಳನ್ನ ಮಾಡಿತು. ಇದೇ ಪ್ರಕಾರವಾಗಿ ದಿವಸಗಳ ನಮ್ಮ ಪ್ರತಿಯೊಂದು ಕಾರ್ಯದಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ಕೂಡ ನಾವು ದೇವರ ಅಪ್ಪಣೆಯನ್ನ ಕೇಳಿ, ದೇವರು ಹೇಳುವುದನ್ನ ಕೇಳಿಯೇ ವಿಷಯಕ್ಕೆ ಕೈ ಹಾಕಿದರೂ, ಕಾರ್ಯಗಳನ್ನ ಮಾಡುವುದಕ್ಕೆ ಮುಂದಾದರೂ ಕೂಡ ಆ ಕಾರ್ಯಕ್ಕೆ ನಮಗೆ ಎಷ್ಟು ನಂಬಿಕೆ ಬೇಕು ಅಷ್ಟು ಪ್ರಮಾಣದ ನಂಬಿಕೆಯನ್ನ ನಾವು ಇಟ್ಟುಕೊಳ್ಳಬೇಕು, ಬೆಳೆಸಿಕೊಳ್ಳಬೇಕು. ಅಲ್ಪ ವಿಶ್ವಾಸದಲ್ಲೇ ನಾವು ಮುಂದುವರಿಯುತ್ತಾ ಹೋದರೆ ಉಳಿದಿರುವಂತಹ ಜಾಗವನ್ನ ಸಂದೇಹವು ಆವರಿಸಿಕೊಂಡು ಬಿಡುತ್ತದೆ. ಕಾರಣ, ನಾವು ಹೋಗುವಂತ ಪ್ರತಿಯೊಂದು ಹಾದಿಯಲ್ಲೂ ಸಂದೇಹವನ್ನು ಹುಟ್ಟಿಸುವಂತ, ಅಪನಂಬಿಕೆಯನ್ನು ಹುಟ್ಟಿಸುವಂತ ಬಿರುಗಾಳಿಗಳು, ಅಲೆಗಳು ಬರುತ್ತಲೇ ಇರುತ್ತವೆ. ಅದನ್ನ ತಿಳಿದು ನಂಬಿಕೆಯನ್ನ ದೃಢಪಡಿಸಿಕೊಂಡು ಇರಬೇಕಾಂತ ಪೂರ್ಣತೆಯದನ್ನ ಕಾದುಕೊಂಡು ನಡೆಯುವುದಾದರೆ ನಾವು ಎಲ್ಲಿಂದ ಪ್ರಯಾಣವನ್ನ ಆರಂಭಿಸಿ ಯಾವ ಸ್ಥಳಕ್ಕೆ ಹೋಗಬೇಕು, ಯಾವ ಕಾರ್ಯಕ್ಕೆ ಹೋಗಬೇಕೆಂಬುದಾಗಿ ಹೊರಟಿದ್ದೇವೋ, ಯಾವುದನ್ನ ಸಾಧಿಸಬೇಕು, ಹೊಂದಬೇಕೆಂಬುದಾಗಿ ಮುನ್ನಡೆಯುತ್ತಾ ಇದ್ದೇವೋ ಅದನ್ನ ಪೂರ್ಣವಾಗಿ ಹೊಂದುವಂತೆ ಕರ್ತನ ಮಹಿಮೆಯನ್ನ ಕಾಣಬಹುದು.
ಆತನು ಹೇಳಿದ ಮೇಲೆ ಹಾಗೆ ನಡೆಯುತ್ತದೆ ಎಂಬುದನ್ನು ನೀವು ಅನುಭವಿಸಿ ರುಚಿಸಿ ಅದರ ಪೂರ್ಣ ಆಶೀರ್ವಾದವನ್ನು ಕೂಡ ಹೊಂದಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ಹೇಳುವಂತಹ ಕಾರ್ಯಗಳ ವಿಷಯವಾಗಿ ಅಥವಾ ನೀವು ಪ್ರಾರ್ಥಿಸುವಂತಹ ವಿಷಯವಾಗಿ ನಿಮಗೆ ಬೇಕಾದಂಥ ನಂಬಿಕೆಯ ಪ್ರಮಾಣದ ಪೂರ್ಣತೆಯನ್ನು ಹೊಂದುವುದಕ್ಕೆ ಸ್ಥಿರ ಮನಸ್ಸನ್ನು ಹೊಂದಿರಿ. ದೇವರ ಮೇಲೆ ಅಷ್ಟು ವಿಶ್ವಾಸವನ್ನು ಹೊಂದಿ, ಆತನ ವಾಕ್ಯಗಳ ಮೇಲೆ ಅಷ್ಟು ನಂಬಿಕೆಯನ್ನು ಹೊಂದಿ ಜೀವಿಸಿ. ಆತನು ಹೇಳಿದ ಮೇರೆಗೆ ನಿಶ್ಚಯವಾಗಿ ಆಶೀರ್ವಾದಗಳನ್ನು ಹೊಂದುತ್ತೀರಾ. ಜೀವಿತವು ತಲುಪಬೇಕಾದಂಥ ಹಂತಕ್ಕೆ ನಿಶ್ಚಯವಾಗಿ ತಲುಪಿ ಕರ್ತನ ನಾಮವನ್ನು ಮಹಿಮೆ ಪಡಿಸಲಿದೆ. ಆ ರೀತಿಯಾಗಿ ಆಶೀರ್ವದಿಸುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆದುಕೊಂಡು ನಿನ್ನ ಬಳಿಗೆ ಬರುತ್ತಾ ಇದ್ದಂಥ ಪೇತ್ರನು ಇರಬೇಕಾಂತ ವಿಶ್ವಾಸದ ಪೂರ್ಣತೆಯನ್ನ ಹೊಂದದೆ ಮಧ್ಯದಲ್ಲಿ ಅಪ್ಪ ಸಂದೇಹಗಳಿಗೆ, ಅಪನಂಬಿಕೆಗಳಿಗೆ ಅವಕಾಶವನ್ನು ಕೊಟ್ಟು ಮುಳುಗಿದ ಹಾಗೆ ದಿವಸಗಳು ನಮ್ಮ ಜೀವಿತಗಳು ಇರದಂತೆ ಅಪ್ಪ ಈ ವಾಕ್ಯದ ಮೂಲಕ ಎಚ್ಚರಿಸಿರುವಂಥ ಈ ಮಾತುಗಳನ್ನು ಕೇಳಿ ಯಾವುದೇ ವಿಷಯವಾಗಿದ್ದರೂ, ನೀನು ಕೊಟ್ಟಂಥ ಯಾವುದೇ ವಾಗ್ದಾನಗಳಾಗಿದ್ದರೂ, ಯಾವುದೇ ಕಾರ್ಯಗಳಾಗಿದ್ದರೂ ಅದನ್ನು ಪೂರ್ಣ ನಂಬಿಕೆಯಿಂದ ಮಾಡುವಂತೆ, ಅದರಲ್ಲಿ ಸಂದೇಹಕ್ಕೆ ಅಪನಂಬಿಕೆಗೆ ಅವಕಾಶವೇ ಇಲ್ಲದ ಹಾಗೆ ದೃಢತೆಯಲ್ಲಿ ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಾವು ಹೋಗುವಂಥ ವಿಶ್ವಾಸದ ಮಾರ್ಗದಲ್ಲಿ ಅಲೆಗಳು ಬರುತ್ತವೆ, ಗಾಳಿಗಳು ಬೀಸುತ್ತವೆ, ಏನೇ ಬಂದರೂ ಕೂಡ ನನ್ನ ನಂಬಿಕೆ ಕದಲುವುದಿಲ್ಲ, ಅದು ಪೂರ್ಣವಾಗಿರುತ್ತದೆ ಎಂಬಂತ ಆ ದೃಢತೆಯಲ್ಲಿ, ಆ ಒಂದು ಜ್ಞಾನದಲ್ಲಿ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯಾವುದಕ್ಕೋಸ್ಕರ ಹೊರಟಿದ್ದಾರೋ, ಯಾವುದಕ್ಕೋಸ್ಕರ ಪ್ರಾರ್ಥಿಸ್ತಾ ಇದ್ದಾರೋ, ಯಾವುದಕ್ಕೋಸ್ಕರ ಕೈ ಹಾಕಿ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೋ ಅದರ ಪೂರ್ಣತೆಯನ್ನು ಜೀವಿತಗಳು ಅನುಭವಿಸಲಿ. ಯೇಸುವಿನ ನಾಮದಲ್ಲಿ ಬೇಡುತ್ತಿರುವಂಥ, ಪ್ರಯಾಸ ಪಡುತ್ತಿರುವಂಥ, ಆಗ್ರಹಿಸ್ತಾ ಇರುವಂಥ ಕಾರ್ಯಗಳಲ್ಲಿ ಅದ್ಭುತವು ನಡೆಯಲಿ ಎಂಬುದಾಗಿ ಅಪ್ಪಣೆ ಕೊಡುತ್ತಾ ಇದ್ದೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಪೂರ್ಣ ಸಂತೋಷ, ಪರಿಪೂರ್ಣ ಆನಂದ ಜೀವಿತಗಳಿಗುಂಟಾಗಲಿ. ಅಪ್ಪ ತಂದೆಯ ಜೀವಿತಗಳ ಮೂಲಕವಾಗಿ ನಿನ್ನ ನಾಮ ಮಹಿಮೆಗೊಳ್ಳಲಿ. ನಿನ್ನ ಆರತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.